ಹಾಯ್ ಸ್ಟೂಡೆಂಟ್ಸ್, ಎಲ್ಲರಿಗೂ SSLC Friend YouTube ಚಾನಲ್ಗೆ ಸ್ವಾಗತ. ಯಾರ್ಯಾರು ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನಿವಾಗ ನಿಮಗೆ ಸೈನ್ಸ್ ಸ್ಕೋರಿಂಗ್ ಪ್ಯಾಕೇಜ್ ಕೊಡ್ತಾಯಿದ್ದೀನಿ. ನೋಡಿ, ಇಲ್ಲಿ ಫಸ್ಟು ಯಾವ ಯಾವ ಪಾಠದಿಂದ ಎಷ್ಟು ಅಂಕಗಳು ಬರುತ್ತೆ ಅಂತ. ರಾಸಾಯನಿಕ ಕ್ರಿಯೆಗಳು ಮತ್ತು ಸಮೀಕರಣಗಳು, ಆಮ್ಲಗಳು, ಪ್ರತ್ಯಾಮ್ಲಗಳು, ಆಮೇಲೆ ಲವಣಗಳು, ಲೋಹಗಳು ಮತ್ತು ಅಲೋಹಗಳು, ಕಾರ್ಬನ್ ಮತ್ತು ಅದರ ಸಂಯುಕ್ತಗಳು, ಈ ನಾಲ್ಕು ಪಾಠದಿಂದ ಸೇರಿಸಿ 25 ಮಾರ್ಕ್ಸಿಗೆ ಬರುತ್ತೆ. ಟೋಟಲ್ ನಿಮಗೆ ಇದೇ ಥರ ಎಲ್ಲ ಪಾಠಗಳಿಂದ ಸೇರಿಸಿ 80 ಮಾರ್ಕ್ಸ್ ನಿಮಗೆ ಬರುತ್ತೆ. ಸೊ ಬನ್ನಿ ನೋಡೋಣ. ಆಮೇಲೆ ವಿಭಾಗವಾರು ಅಂಕಗಳು ಅಂದರೆ ನಿಮಗೆ ಭೌತಶಾಸ್ತ್ರ, ರಸಾಯನಶಾಸ್ತ್ರ ಮತ್ತು ಜೀವಶಾಸ್ತ್ರ ಮೂರಿದೆ. ಸೊ ಅದರಲ್ಲಿ ಭೌತಶಾಸ್ತ್ರ 27 ಮಾರ್ಕ್ಸಿಗೆ ಬರುತ್ತೆ, ರಸಾಯನಶಾಸ್ತ್ರ 25 ಮಾರ್ಕ್ಸು, ಜೀವಶಾಸ್ತ್ರ 28 ಮಾರ್ಕ್ಸು, ಟೋಟಲ್ 80 ಮಾರ್ಕ್ಸು. ಬನ್ನಿ ನೆಕ್ಸ್ಟ್ ನೋಡೋಣ. ನೆಕ್ಸ್ಟು ಇನ್ನೊಂದು ಥರ ಪ್ರಶ್ನೆಗಳು, ವಿಧಗಳಿಗೆ ಅಂಕಗಳ ಹಂಚಿಕೆ. ಬಹು ಆಯ್ಕೆ 8 ಮಾರ್ಕ್ಸ್ ಇರುತ್ತೆ. ಅತಿ ಕಿರು ಉತ್ತರದ ಪ್ರಶ್ನೆಗಳು 8 ಮಾರ್ಕ್ಸು, ಕಿರು ಉತ್ತರ 8 ಪ್ರಶ್ನೆ 16 ಮಾರ್ಕ್ಸು, ದೀರ್ಘ ಉತ್ತರ 9 ಪ್ರಶ್ನೆ 27 ಮಾರ್ಕ್ಸು, ದೀರ್ಘ ಉತ್ತರ 4 ಪ್ರಶ್ನೆ 16 ಮಾರ್ಕ್ಸು, ದೀರ್ಘ ಉತ್ತರ 5 ಅಂಕದ ಪ್ರಶ್ನೆ ಒಂದಿರುತ್ತೆ. ಸೊ 80 ಮಾರ್ಕ್ಸು, ಕ್ವಶನ್ಸು 38 ಇರುತ್ತೆ ಟೋಟಲ್. ಬನ್ನಿ ಮೊದಲು ನಾವು ಚಿತ್ರದಿಂದ ಸ್ಟಾರ್ಟ್ ಮಾಡೋಣ. ಸೊ ನೋಡ್ಕೊಳ್ಳಿ ಚಿತ್ರ, ನೀರಿನ ವಿದ್ಯುತ್ ವಿಭಜನೆ, ಆಮೇಲೆ ಸಾರರಿಕ್ತ ಸಲ್ಫ್ಯೂರಿಕ್ ಆಮ್ಲದೊಂದಿಗೆ ಸತುವಿನ ಚೂರುಗಳ ವರ್ತನೆ, ಲೋಹದ ಮೇಲೆ ಅಬೆಯ ವರ್ತನೆ, ತಾಮ್ರದ ವಿದ್ಯುತ್ ವಿಭಜನೀಯ ಶುದ್ಧೀಕರಣ. ನೆಕ್ಸ್ಟು ತೆರೆದ ಮತ್ತು ಮುಚ್ಚಿದ ಪತ್ರರಂಧ್ರ, ಆಮೇಲೆ ಮಾನವನ ಹೃದಯದ ನೀಳಛೇದ ನೋಟ, ಆಮೇಲೆ ನೆಫ್ರಾನ್ನ ರಚನೆ, ಮಾನವನ ಮೆದುಳು. ನೆಕ್ಸ್ಟು ಶಲಾಕಾಗ್ರದ ಮೇಲೆ ಪರಾಗದ ಮೊಳೆಯುವಿಕೆ, ಬಿಳಿ ಬಣ್ಣದ ರೋಹಿತದ ಪುನರ್ ಸಂಯೋಜನೆ. ನೆಕ್ಸ್ಟು ನಿಮಗೆ ಒಂದು ಮಾದರಿಯಾಗಿ ವಿದ್ಯುತ್ ಮಂಡಲವನ್ನು ಹೇಗೆ ರಚಿಸೋದು ಅನ್ನೋದು. ನೆಕ್ಸ್ಟು ನೇರವಾಹಕದ ಸುತ್ತ ಕಾಂತೀಯ ಬಲರೇಖೆಗಳನ್ನು ಸೂಚಿಸುವ ಏಕಕೇಂದ್ರೀಯ ವೃತ್ತಗಳಲ್ಲಿನ ಬಾಣಗಳು ಬಲರೇಖೆಗಳ ದಿಕ್ಕನ್ನು ತೋರಿಸುತ್ತವೆ, ಆ ಚಿತ್ರ ನೋಡಿ. ನೆಕ್ಸ್ಟು ನಿಮಗೆ ಇದು ಟೆಕ್ಸ್ಟ್ ಬುಕ್ಕಲ್ಲಿದೆ, ಕೋಷ್ಟಕ 12.1, 12ನೇ ಪಾಠದಲ್ಲಿ ಕೋಷ್ಟಕ 12.1 ನೋಡಿ. ಎಲ್ಲ ಚಿಹ್ನೆಗಳಿದೆ ಇಲ್ಲಿ, ವಿದ್ಯುತ್ ಕೋಶ ಚಿಹ್ನೆ, ಇದೆಲ್ಲ ನಿಮ್ಗೆ ಗೊತ್ತಿರಬೇಕು. ಇದು 1 ಆರ್ 2 ಮಾರ್ಕ್ಸಿಗೆ ಬರುತ್ತೆ ನಿಮಗೆ. ಸೊ ತಿಳ್ಕೊಂಡಿರಿ ಇದನ್ನು. ನೆಕ್ಸ್ಟು ಸರಣಿ ಕ್ರಮದಲ್ಲಿ ರೋಧಕಗಳು, ಸಮಾಂತರದಲ್ಲಿ ರೋಧಕಗಳು. ಸೊ ಇದೆರಡು ಚಿತ್ರ. ಬನ್ನಿ ನೆಕ್ಸ್ಟ್ ನೋಡೋಣ. ನಿಮ್ನ ದರ್ಪಣದ ಮುಂದೆ ವಿಭಿನ್ನ ಸ್ಥಾನಗಳಲ್ಲಿ ಇರಿಸಿದ ವಸ್ತುವಿನಿಂದ ಉಂಟಾಗುವ ಪ್ರತಿಬಿಂಬದ ರೇಖಾಚಿತ್ರಗಳು. ನೋಡಿ, ಇದು ಕೂಡ ಟೆಕ್ಸ್ಟ್ ಬುಕ್ಕಲ್ಲಿದೆ, ನಿಮ್ಮ ಟೀಚರ್ಸ್ ಹೇಳ್ಕೊಟ್ಟಿರ್ತಾರೆ ನಿಮಗೆ. ನಿಮ್ಮ ಟೀಚರ್ಸು ಸಹ ಹೇಳ್ಕೊಟ್ಟಿರೋದು ಅರ್ಥ ಆಗಿಲ್ಲ ಅಂದರೆ ಯೂಟ್ಯೂಬಲ್ಲಿ ನೋಡ್ಬೋದು, ಇದನ್ನು ಯಾವ ರೀತಿ ಮಾಡಬೇಕು ಅನ್ನೋದು ಹೇಳ್ಕೊಡ್ತಾರೆ ನಿಮಗೆ. ಅಷ್ಟು ಅದನ್ನು ಪ್ರಾಬ್ಲಮ್ ಇತ್ತು, ನಮಗೆ ಬರ್ತಾನೇ ಇಲ್ಲ, ನೋಡಿದರೂ ಸಹ ಗೊತ್ತಾಗ್ತಿಲ್ಲ ಅಂದರೆ ನನಗೆ ಕಮೆಂಟ್ ಮಾಡಿ, ನಾನು ನಿಮಗೆ ಇದನ್ನು ಎಷ್ಟು ಈಸಿಯಾಗಿ ಬಿಡಿಸ್ಬೇಕು ಅನ್ನೋದನ್ನು ಹೇಳ್ಕೊಡ್ತೀನಿ. ಸೊ ಬನ್ನಿ ನೆಕ್ಸ್ಟ್ ನೋಡೋಣ. 6 ಚಿತ್ರಗಳಿದೆ. ನೆಕ್ಸ್ಟು ಪೀನ ಮಸೂರ. ಸೊ ನಿಮಗೆ ನಿಮ್ನ ದರ್ಪಣ ಬರುತ್ತೆ, ಪೀನ ಮಸೂರ ಬರುತ್ತೆ, ನಿಮ್ನ ಮಸೂರ ಬರಲ್ಲ. ಸೊ ನಿಮ್ನ ಮಸೂರನ ಬಿಟ್ಬಿಡಿ. ನೆಕ್ಸ್ಟು ಪೀನ ದರ್ಪಣ ಬರಲ್ಲ, ಅದನ್ನು ಬಿಟ್ಬಿಡಿ. ನಿಮ್ನ ದರ್ಪಣ ಆಮೇಲೆ ಪೀನ ಮಸೂರ, ಇದೆರಡೇ ಬರೋದು ಚಿತ್ರದಲ್ಲಿ. ಸೊ ಇದು ಕೂಡ 6 ಚಿತ್ರ ಇದೆ. ಇದು ಅಷ್ಟೇ, ನಿಮ್ಗೆ ಗೊತ್ತಾಗಿಲ್ಲ ಅಂದರೆ ನನ್ನನ್ನು ಒಂದು ಸಾರಿ ಕಮೆಂಟ್ ಮಾಡಿ ಕೇಳಿ. ಸೊ ನೆಕ್ಸ್ಟು ಯಾವುದನ್ನು ಯಾವುದರಲ್ಲಿ ಅಳೀತಾರೆ ಅನ್ನೋದನ್ನು, ವಿದ್ಯುತ್ ಆವೇಶನ ಕೂಲಂನಲ್ಲಿ ಅಳೀತಾರೆ, ವಿದ್ಯುತ್ ಪ್ರವಾಹವನ್ನು ಆಂಪೀರ್, ವಿಭವಾಂತರ ವೋಲ್ಟ್, ರೋಧ ಓಮ್, ರೋಧಶೀಲತೆ ಓಮ್ ಮೀಟರ್, ವಿದ್ಯುತ್ ಸಾಮರ್ಥ್ಯ ವ್ಯಾಟ್, ವಿದ್ಯುತ್ ಶಕ್ತಿಯ ವ್ಯವಹಾರಿಕ ಏಕಮಾನ ಕಿಲೋವ್ಯಾಟ್ ಗಂಟೆ. ನೋಡಿ, ಇದು ತುಂಬ ಈಸಿ, 1 ಮಾರ್ಕ್ ಕೊಡ್ತಾರೆ ನಿಮಗೆ ಈ ಕ್ವಶನ್ನ. ನೆಕ್ಸ್ಟ್ ಬನ್ನಿ ಮುಖ್ಯ ನಿಯಮಗಳು. ನೋಡಿ, ನಿಯಮಗಳು ನಾನು ಸೈನ್ಸ್ ಪಾಸಿಂಗ್ ಪ್ಯಾಕೇಜ್ ಮಾಡಬೇಕಾದ್ರೆ ಹಾಕಿದ್ದೀನಿ, ಅದರಲ್ಲೆಲ್ಲನೂ ಇದೆ. ಟೋಟಲ್ ನೀವು ಅದರಲ್ಲೇ ಓದ್ಕೊಂಡು ಆರಾಮಾಗಿ ನೀವು 90+ ಸ್ಕೋರ್ ಮಾಡ್ಬೋದು. ಬಟ್ ಇದನ್ನು ಏನಕ್ಕೆ ಕೊಡ್ತಿದ್ದೀನಿ ಅಂದರೆ ಇನ್ನೂ ಸ್ವಲ್ಪ ನಿಮಗೆ ಈಸಿ ಆಗಲಿ ಅನ್ನೋ ರೀತಿಯಿಂದ ಕೊಡ್ತಾಯಿದ್ದೀನಿ. ಸೊ ನಿಮಗೆ ಅದೇ ಈಸಿ ಅಂದರೆ ಅದನ್ನೇ ಓದ್ಕೊಂಡಿದ್ದೀರಾ ಅಂದರೆ ಅದನ್ನೇ ಓದ್ಕೊಳ್ಳಿ, ಇದನ್ನು ಓದ್ಕೋತೀನಿ ಅಂದರೆ ಇದನ್ನು ಓದ್ಕೊಳ್ಳಿ. ಇದರಲ್ಲೂ ಚೆನ್ನಾಗಿದೆ ನೋಡೋಕ್ಕೆ, ಚಿಕ್ಕ ಚಿಕ್ಕ ಆನ್ಸರ್ಸ್ ಇದೆ, ಇದನ್ನು ಬೇಗ ಕಲಿಬೋದು. ಸೊ ನೋಡ್ಕೊಳ್ಳಿ, ಎಲ್ಲ ಒಂದು ನಿಯಮಗಳಿದೆ. ನೆಕ್ಸ್ಟು ದೃಷ್ಟಿ ದೋಷಗಳು, ಲಕ್ಷಣಗಳು, ಕಾರಣಗಳು ಮತ್ತು ಅವುಗಳ ಪರಿಹಾರ. ನೋಡಿ, ಯಾವ ಯಾವ ಒಂದು ದೋಷ ಇದೆ, ಸಮೀಪ ದೃಷ್ಟಿ ದೋಷ, ದೂರದೃಷ್ಟಿ ದೋಷ, ಪ್ರಿಸ್ಬಯೋಪಿಯಾ. ಸೊ ಅದಕ್ಕೆ ಲಕ್ಷಣಗಳು, ಕಾರಣಗಳು, ಸರಿಪಡಿಸುವಿಕೆ 3 ಇದೆ. ಸೊ ನೀವು ಅದನ್ನು ಓದ್ಕೊಂಡು ಎಕ್ಸಾಮಲ್ಲಿ ಬರೀರಿ. ಸೊ ವೀಡಿಯೋನೆಲ್ಲ ಸ್ಕಿಪ್ ಮಾಡಬೇಡಿ, ಕರೆಕ್ಟಾಗಿ ನೋಡ್ಕೊಂಡೋಗಿ, ಲಾಸ್ಟಲ್ಲಿ ಕ್ಲಾರಿಟಿ ಸಿಗುತ್ತೆ. ನಾನು ಇಂಪಾರ್ಟೆಂಟ್ ಕ್ವಶನ್ಸ್ ಹೇಳ್ತಾ ಇರ್ತೀನಿ ಮಧ್ಯೆ ಮಧ್ಯದಲ್ಲಿ. ಸೊ ವಿಡಿಯೋನ ಪೂರ್ತಿಯಾಗಿ ನೋಡಿ. ಆಮೇಲೆ ಚುಕ್ಕಿ ರಚನೆ ಮತ್ತು ರಚನಾ ವಿನ್ಯಾಸ 4 ಮಾರ್ಕ್ಸಿಗೆ ಬರುತ್ತೆ. ಸೊ ಇದರಲ್ಲಿ ಒಂದಾದರೂ ಒಂದು ಕೊಟ್ಟೆ ಕೊಡ್ತಾರೆ ನಿಮಗೆ. ಇದು ತುಂಬ ಈಸಿ, ನಿಮ್ಮ ಟೀಚರ್ಸ್ ಹೇಳ್ಕೊಟ್ಟಿರ್ತಾರೆ, ಸೈನ್ಸ್ ಟೀಚರ್ಸ್ ಎಲ್ಲ. ತುಂಬ ಈಸಿಯಾಗಿ ಮಾಡ್ಬೋದಾದಂಥ ಒಂದು ರಚನಾ ವಿನ್ಯಾಸ. ನೋಡಿ ನೆಕ್ಸ್ಟು ಆಮೇಲೆ ರಾಸಾಯನಿಕ ಲವಣಗಳ ಉಪಯೋಗಗಳು, ಇದು ಸಹ ಕೊಟ್ಟಿದ್ದೀನಿ. ಚಲುವೆ ಪುಡಿ, washing soda, plaster of Paris, ಅಡುಗೆ ಸೋಡಾ, ಈ ನಾಲ್ಕರದ್ದು ನಾನೇ ನನ್ನ ಕೈಯಾರ ಬರೆದ್ಬಿಟ್ಟು ಕೊಟ್ಟಿದ್ದೀನಿ ನಿಮಗೆ ಪಾಸಿಂಗ್ ಪ್ಯಾಕೇಜ್ ಅಂತ. ನೋಡಿಲ್ಲ ಅಂದರೆ ನಮ್ಮ ಚಾನಲ್ಗೆ ವಿಸಿಟ್ ಮಾಡಿ ನೋಡಿ ಒಂದು ಸಲ. ಸೊ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋ ಎಲ್ಲೂ ಸ್ಕಿಪ್ ಮಾಡಬೇಡಿ. ನಾನು ಈಗ ಆಲ್ರೆಡಿ ಆ ಪಾಸಿಂಗ್ ಪ್ಯಾಕೇಜಲ್ಲಿ ಎಲ್ಲ ಕೊಟ್ಟಿದ್ದೀನಿ, ಆಲ್ಮೋಸ್ಟಲ್ಲಿ ಎಲ್ಲನೂ ಕವರ್ ಆಗಿದೆ. ಸೊ ಅದೊಂದೇ ನಿಮಗೆ ಪಾಸಿಂಗ್ ಪ್ಯಾಕೇಜ್ ಸಾಕು. ನಿಮ್ಮ ಒಂದು ಇಡೀ ಸೈನ್ಸ್ ಎಲ್ಲದನ್ನು ಕವರ್ ಮಾಡಿಕೊಂಡು ಅದೊಂದನ್ನೇ ಓದ್ಕೊಂಡ್ರೆ ನೀವು ಆರಾಮಾಗಿ ಸ್ಕೋರ್ ಮಾಡ್ಬೋದು. ಇದನ್ನು ಸಹ ನೋಡ್ಕೊಂಡಿರಿ, ಯಾಕಂದರೆ ಇದು ಸಹ ಚೆನ್ನಾಗಿರೋ ಒಂದು PDF. So ಇದರಲ್ಲೂ ಎಲ್ಲ ಮಾರ್ಕ್ಸ್ ಕವರ್ ಆಗಿದೆ, ಅದಕ್ಕೋಸ್ಕರ ಕೊಡ್ತಾಯಿದ್ದೀನಿ. ನೆಕ್ಸ್ಟು ಮಾನವನ ಮೆದುಳಿನ ಭಾಗಗಳು ಮತ್ತು ಕಾರ್ಯಗಳು. ಸೊ ಕೊಟ್ಟಿದ್ದಾರೆ ನೋಡ್ಕೊಳ್ಳಿ, ನಾನು ಸಹ ಕೊಟ್ಟಿದ್ದೀನಿ. ಆಮೇಲೆ ಸಸ್ಯ ಹಾರ್ಮೋನ್ಗಳು ಮತ್ತು ಕಾರ್ಯಗಳು. ಸೊ 2 ಮಾರ್ಕ್ಸಿಗೆ ಬರುತ್ತೆ, ನೋಡ್ಕೊಳ್ಳಿ. ಅಂತಃಸ್ರಾವಕ ಗ್ರಂಥಿಗಳು ಸ್ರವಿಸುವ ಹಾರ್ಮೋನ್ಗಳು ಮತ್ತು ಅವುಗಳ ಕಾರ್ಯಗಳು, ಇದು ಕೂಡ 2 ಮಾರ್ಕ್ಸಿಗೆ ಬರುತ್ತೆ, ಕಾರ್ಯಗಳಿದೆಲ್ಲನೂ. ಸೊ ನೆಕ್ಸ್ಟು ಅನುವರ್ತನ ಚಲನೆಗಳು. ಇವಾಗ ದ್ವಿತೀಯ ಅನುವರ್ತನೆ ಅಂದರೆ ಬೆಳಕಿನ ಕಡೆ ಬಾಗೋದು, ಜಲಾನುವರ್ತನೆ ಅಂದರೆ ನೀರಿನ ಸೈಡ್ ಅದರ ಬೇರನ್ನು ಅದು ಒಂದು ಪ್ರಚೋದನೆಗೆ ಪ್ರತಿಕ್ರಿಯಿಸೋದು. ಆಮೇಲೆ ರಾಸಾಯನಿಕ ಅನುವರ್ತನೆ, ಗುರುತ್ವಾನುವರ್ತನೆ, ಸ್ಪರ್ಶಾನುವರ್ತನೆ. ಸೊ ಇದೇ ರೀತಿ ಸೊ ಎಲ್ಲದಿದೆ. ನೆಕ್ಸ್ಟು ಇದೊಂದು ಸಹ ನಿಮಗೆ ಇಂಪಾರ್ಟೆಂಟ್. ಇದನ್ನು ನಿಮಗೆ 4 ಮಾರ್ಕ್ಸ್ಗೆ ಅಥವಾ 3 ಮಾರ್ಕ್ಸಿಗೆ ಕೇಳ್ತಾರೆ, 3 ಆರ್ 4 ಮಾರ್ಕ್ಸ್ಗೆ. ಸೊ ನೋಡ್ಕೊಂಡಿರಿ, ಟೆಕ್ಸ್ಟ್ ಬುಕ್ಕಲ್ಲಿದೆ ನಿಮಗೆ ನೋಡಿ, 6ನೇ ಪಾಠದಲ್ಲಿ ಬರುತ್ತೆ ಇದು. ಸೊ ನೋಡ್ಕೊಳ್ಳಿ. ಬನ್ನಿ ನೆಕ್ಸ್ಟ್ ನೋಡೋಣ. ನೋಡಿ, ರಕ್ತ ಕಣಗಳ ಹೆಸರು, ಆಮೇಲೆ ಅದು ಕಾರ್ಯ ಏನು ಮಾಡುತ್ತೆ ಅನ್ನೋದು ನೋಡಿ. ಇದು ಅಷ್ಟೇನು ಇಂಪಾರ್ಟೆಂಟ್ ಅಲ್ಲ, ಸೊ ಇದನ್ನು ಸ್ಕಿಪ್ ಮಾಡ್ಬೋದು ನೀವು. ಇದನ್ನು ಬಿಟ್ಬಿಟ್ಟು ನೆಕ್ಸ್ಟ್ ನೋಡೋಣ. ಅಲೈಂಗಿಕ ಸಂತಾನೋತ್ಪತ್ತಿಯ ವಿಧಗಳು, ಇದು ತುಂಬ ಇಂಪಾರ್ಟೆಂಟ್ ನಿಮಗೆ. ದ್ವಿವಿದಳನ, ಆಮೇಲೆ ಬಹುವಿದಳನ, ಇದರಲ್ಲಿ ಎರಡಾಗಿ ತಿರ್ಗಾ ತುಂಡರಿಕೆ ತುಂಬ ಇದೆ. ಇದು ತುಂಬ ಕನ್ಫ್ಯೂಸಿಂಗ್ ಇರುತ್ತೆ, ಸ್ವಲ್ಪ ಕರೆಕ್ಟಾಗಿ ನೋಡ್ಕೊಳ್ಳಿ, ಇದನ್ನು ಮಿಸ್ ಮಾಡಬೇಡಿ. ಕಷ್ಟ ಇದೆ ಅಂತ ಮಿಸ್ ಮಾಡಿದ್ರೆ ಮಾರ್ಕ್ಸ್ ಹೋಗುತ್ತೆ. ಸೊ ನೆಕ್ಸ್ಟ್ ಮನುಷ್ಯರಲ್ಲಿ ಗಂಡು ಸಂತಾನೋತ್ಪತ್ತಿ ವಿವಾಹದ ಭಾಗಗಳು ಮತ್ತು ಕಾರ್ಯಗಳು. ನೋಡಿ, ಯಾವ ಯಾವ ಭಾಗಗಳಿದೆ, ಅದು ಏನೇನು ಕಾರ್ಯಗಳನ್ನ ಮಾಡುತ್ತೆ ನೋಡಿ. ವೀರ್ಯನಾಳ ವೀರ್ಯಾಣುಗಳನ್ನು ಸಾಗಿಸುವುದು. ನೀವು ಇದು ತುಂಬ ಯೂಸ್ಫುಲ್ ಇರೋವಂಥ PDF. So ಇದನ್ನು ಯಾರು ಮಿಸ್ ಮಾಡ್ಕೋಬೇಡಿ, ನೋಟ್ ಮಾಡ್ಕೊಳ್ಳಿ ಎಲ್ಲ ಪಾಯಿಂಟ್ಸ್ನು, ಯಾವುದನ್ನು ಸಹ ಬಿಡಬೇಡಿ, ನಿಮಗೆ ಪಕ್ಕಾ ಸ್ಕೋರಿಂಗ್ ಬಂದೇ ಬರುತ್ತೆ. ಸೊ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಒಂದು. Thank you so much. Next ನೋಡಿ, ಹೆಣ್ಣು ಸಂತಾನೋತ್ಪತ್ತಿ ವಿವಾಹದ ಭಾಗಗಳು ಮತ್ತು ಕಾರ್ಯಗಳು. ಸೊ ಇದು ಸಹ ಕಾರ್ಯಗಳು ನೋಡಿ.
ನೆಕ್ಸ್ಟ್ ಭೌತಶಾಸ್ತ್ರ ಎಂದರೇನು ಅನ್ನೋದು ಕೊಟ್ಟಿದ್ದಾರೆ ನೋಡಿ. ಎಲ್ಲ ಕ್ವಶನ್ಸ್ ತುಂಬ ಇಂಪಾರ್ಟೆಂಟ್ ಇರೋ ಕ್ವಶನ್ಸು. ನೆಕ್ಸ್ಟ್ ವಿದ್ಯುತ್ ಪ್ರವಾಹದ ಕಾಂತೀಯ ಪರಿಣಾಮಗಳು, ಕಾಂತಕ್ಷೇತ್ರ, ಫ್ಯೂಸ್ನ ಕಾರ್ಯ, ಆಮೇಲೆ ಓವರ್ಲೋಡು, ಭೂ ಸಂಪರ್ಕ ತಂತಿಯ ಉಪಯೋಗ, ಅದೇನು ಕಾರ್ಯನಿರ್ವಹಿಸುತ್ತೆ, ಆಮೇಲೆ ಬೆಳಕು, ಪ್ರತಿಫಲನ, ವಕ್ರೀಭವನ ನೋಡ್ಬೋದು ನೀವಿಲ್ಲಿ. ಆಮೇಲೆ ಪೀನ ಮಸೂರ ನಿಮ್ನ ಮಸೂರ ವ್ಯತ್ಯಾಸ, ವಕ್ರೀಭವನ ಸೂಚ್ಯಂಕ ಎಂದರೇನು ನೋಡ್ಕೊಳ್ಳಿ. ಇದೆಲ್ಲ ಇಂಪಾರ್ಟೆಂಟ್ ಕ್ವಶನ್ಸು. ನೆಕ್ಸ್ಟ್ ಮಾನವನ ಕಣ್ಣಿನಲ್ಲಿ ನೋಡಿ ನಕ್ಷತ್ರಗಳ ಮಿನುಗುವಿಕೆಗೆ ಕಾರಣಗಳು. ನೆಕ್ಸ್ಟು ಆಮೇಲೆ ರಸಾಯನಶಾಸ್ತ್ರ, ಇದರಲ್ಲಿ ನಿಮಗೆ ದ್ವಿಸ್ಥಾನ ಪಲ್ಲಟ, ಸ್ಥಾನ ಪಲ್ಲಟ ಎಲ್ಲದು ವ್ಯತ್ಯಾಸ ಕೇಳ್ತಾರೆ ನಿಮಗೆ. ಸೊ ಆಮೇಲೆ ಉದಾಹರಣೆಯೂ ಸಹ ಕೇಳ್ತಾರೆ. ರೆಡಾಕ್ಸ್ ಕ್ರಿಯೆ ಎಂದರೇನು ಅಂತ ಕೇಳ್ತಾರೆ. ಆಮೇಲೆ ಆಮ್ಲಗಳು ಮತ್ತು ಪ್ರತ್ಯಾಮ್ಲಗಳು ನೋಡ್ಕೊಳ್ಳಿ. ತಟಸ್ಥೀಕರಣ, ಆಮ್ಲಶಾಮಕಗಳು ಎಂದರೇನು. ಸೊ ನೆಕ್ಸ್ಟು ಕ್ಲೋರ್ ಆಲ್ಕಲಿ ಪ್ರಕ್ರಿಯೆ. ಇದು ನಿಮಗೆ ಚಿತ್ರ ಕೇಳಲ್ಲ, ಬಟ್ ಬಂದಿರುವಂತಹ ವಸ್ತುಗಳ ಉಪಯೋಗ ಕೇಳ್ತಾರೆ ನೋಡಿ. NaOH, ಆಮೇಲೆ H2 ಯಾವ ಒಂದು ಭಾಗದಲ್ಲಿ ಬರುತ್ತೆ, ಆಮೇಲೆ Cl2 ನೋಡಿ ಇದನ್ನು ಏನಕ್ಕೆ ಉಪಯೋಗಿಸ್ತಾರೆ ಅಂತ ಕೇಳ್ತಾರೆ. ಸೊ ಇದು ಬ್ರೈನ್ ದ್ರಾವಣ, ಕ್ಲೋರಾಲ್ಕಲಿ ಪ್ರಕ್ರಿಯೆ ನೋಡಬಹುದು ನೀವು. ಕಾರ್ಯ ಕೇಳ್ತಾರೆ, ಅದರಲ್ಲಿರೋ ವಸ್ತುಗಳು ಬರುವಂಥದ್ದು. ನೆಕ್ಸ್ಟ್ ನೋಡಿ ಲೋಹಗಳು ಮತ್ತು ಅಲೋಹಗಳು ಪಾಠದಿಂದ ಲೋಹಗಳ ಭೌತ ಗುಣಗಳು ನೋಡಿ, ಆಮೇಲೆ ಅಲೋಹಗಳ ಭೌತ ಗುಣಗಳು, ಇದರಲ್ಲಿ ನಿಮಗೆ ವ್ಯತ್ಯಾಸಗಳು ಸಹ ಕೇಳ್ತಾರೆ ನೋಡಿ. ಆಮೇಲೆ ಉಭಯವರ್ತಿ ಆಕ್ಸೈಡ್ಗಳು ಉದಾಹರಣೆನೂ ಕೊಡಿ ಅಂತ ಕೇಳ್ತಾರೆ. ಇದು ಇಂಪಾರ್ಟೆಂಟ್ ಕ್ವಶನ್ನು, ಓದ್ಕೊಳ್ಳಿ, ಇದನ್ನು ನೋಟ್ ಮಾಡ್ಕೊಳ್ಳಿ. ನೆಕ್ಸ್ಟ್ ನೋಡಿ, ನೆಕ್ಸ್ಟು ಕಾರ್ಬನ್ ಮತ್ತು ಅದರ ಸಂಯುಕ್ತಗಳು, ಕೆಟನೀಕರಣ ಎಂದರೇನು, ರಚನಾ ಸಮಾಂಗಿಗಳೆಂದರೇನು ನೋಡಿ. ಈ ಥರ ಪ್ರಶ್ನೆಗಳು ನಿಮಗೆ ರಚನೆ ಮಾಡೋದು ಸಹ ಕೇಳ್ತಾರೆ. ನೆಕ್ಸ್ಟು ಜೀವಶಾಸ್ತ್ರದಲ್ಲಿ ಜೀವಕ್ರಿಯೆಗಳು ಪಾಠದಿಂದ ನೋಡಿ, ದ್ಯುತಿ ಸಂಶ್ಲೇಷಣೆ, ಆಮೇಲೆ ನೋಡಿ ಯಾವ ಕಾರ್ಯಗಳನ್ನು ಏನೇನು ಮಾಡುತ್ತೆ ಅನ್ನೋದು.
ನೆಫ್ರಾನ್ ಬಗ್ಗೆ ಕೊಟ್ಟಿದ್ದಾರೆ. ಆಮೇಲೆ ನಿಯಂತ್ರಣ ಮತ್ತು ಸಹಭಾಗಿತ್ವ, ಇದರಲ್ಲಿ ಸ್ವಕೀಯ ಮತ್ತು ಪರಕೀಯ ಪರಾಗಸ್ಪರ್ಶ. ನಿಮಗೆ ಹೂವಿನ ಪರಾಗಸ್ಪರ್ಶದು ಒಂದು ಚಿತ್ರ ಕೊಡ್ತಾರೆ, ಸೊ ಆ ಚಿತ್ರನೂ ಸಹ ನೋಡ್ಕೊಂಡಿರಿ. ಆಮೇಲೆ ಋತುಚಕ್ರ, ಜರಾಯು ಎಂದರೇನು, ಇದರ ಕಾರ್ಯ ತಿಳಿಸಿ.
ಇದು ಇಂಪಾರ್ಟೆಂಟ್ ಕ್ವಶನು ನೋಡಿ, ಜರಾಯು ಎಂದರೇನು, ಅದರ ಕಾರ್ಯ ತಿಳಿಸಿ. ಆಮೇಲೆ ಋತುಚಕ್ರ ಸಹ, ಇದು ಸಹ ಇಂಪಾರ್ಟೆಂಟು. ನಿಮಗೆ ಹುಡುಗಿಯರಲ್ಲಿ ಅದು ಎಷ್ಟನೇ ವಯಸ್ಸಿಗೆ ಬರುತ್ತೆ ಅಥವಾ ಎಷ್ಟು ದಿನಕ್ಕೆ ಬರುತ್ತೆ, ಋತುಚಕ್ರ ಎಂದರೇನು ಎಲ್ಲ ಕೇಳ್ತಾರೆ ನೋಡಿ. ಲೈಂಗಿಕ ಬದಲಾವಣೆಗಳು, ಹದಿಹರೆಯದ ವಯಸ್ಸಿನಲ್ಲಿ ಹುಡುಗಿರಲ್ಲಿ ಮತ್ತು ಹುಡುಗರಲ್ಲಿ ಏನೇನು ಬದಲಾವಣೆಗಳಾಗುತ್ತೆ ಇದನ್ನು ಸಹ ಕೇಳ್ತಾರೆ. ನೆಕ್ಸ್ಟ್ ಲೈಂಗಿಕ ಸಂಪರ್ಕದಿಂದ ಹರಡುವ ರೋಗಗಳು, ಇದರಲ್ಲಿ ಏಡ್ಸ್, ಗೊನೋರಿಯಾ ಈ ಥರ ಬರುತ್ತೆ. ನೆಕ್ಸ್ಟು ಅನುವಂಶೀಯತೆ ನೋಡೋಣ, ಭಿನ್ನತೆಗಳು ಯಾಕೆ ಕಾಣಿಸ್ಕೊಳ್ಳುತ್ತೆ ಅನ್ನೋದು. ನೆಕ್ಸ್ಟು ಏಕತಳೀಕರಣ, ದ್ವಿತಳೀಕರಣ, ಇದರ ಬಗ್ಗೆ ಪ್ರಶ್ನೆಗಳಿರುತ್ತೆ. ನೆಕ್ಸ್ಟು ಮಾನವರಲ್ಲಿ ಲಿಂಗ ನಿರ್ಧರಣೆ, ಇದು ನೋಡಿ, ಇದು ತುಂಬ ಇಂಪಾರ್ಟೆಂಟ್ ಕ್ವಶನ್ನು, ನೀವು ಬರ್ಕೊಳ್ಳಿ ಒಂದು ಸರಿ, ಇದನ್ನು ನೋಡ್ಬೋದು ನೀವಿಲ್ಲಿ. ಬನ್ನಿ ನೆಕ್ಸ್ಟ್ ನೋಡೋಣ. ಇದನ್ನು ಸಹ ಬರೀರಿ ಹೆಂಗೆ ಆಗುತ್ತೆ ಅನ್ನೋದು. ಈ ರೀತಿ ನೀವು ಬರೆದ್ರೆ ಅದಕ್ಕೆ ಇನ್ನೂ ಸ್ವಲ್ಪ ಮಾರ್ಕ್ಸ್ನ ಎಕ್ಸ್ಟ್ರಾ ಕೊಡ್ಬೋದು. ಸೊ ಇದನ್ನು ಸಹ ಚಾರ್ಟ್ನ ಬರೀರಿ, ಇದನ್ನು ಈಸಿ ಇದೆ ತುಂಬ. ನೆಕ್ಸ್ಟು ನಮ್ಮ ಪರಿಸರ ನೋಡಿ, ಇದರಲ್ಲಿ 2 ಮಾರ್ಕಿಗೆ ಒಂದು ಪ್ರಶ್ನೆ ಬರುತ್ತೆ. ಓಝೋನ್ ಪದರದ ಕಾರ್ಯ ಅಥವಾ ತೆಳುವಾಗೋಕ್ಕೆ ಕಾರಣ ಏನು ಅಂತ ಬರುತ್ತೆ. ನೆಕ್ಸ್ಟು ಇನ್ನೊಂದೇನಪ್ಪ ಅಂದರೆ ಜೈವಿಕ ವಿಘಟನೆ ಹೊಂದುವ ಮತ್ತು ಹೊಂದದ ತ್ಯಾಜ್ಯಗಳಿಗಿರುವ ವ್ಯತ್ಯಾಸ ತಿಳಿಸಿ, ಇಷ್ಟೇ.
ಸೊ ನಿಮ್ಮ ಒಂದು ಎಲ್ಲ ಪ್ರಶ್ನೆಗಳು ಈ ಒಂದು PDF ಅಲ್ಲಿ ಕವರ್ ಆಗಿದೆ. ಯಾರ್ಯಾರು ಇನ್ನೂ ನಮ್ಮ ಹಳೆ ಪಾಸಿಂಗ್ ಪ್ಯಾಕೇಜ್ ಎಲ್ಲ ನೋಡಿಲ್ಲ, ಬೇಗ ಹೋಗಿ ನೋಡ್ಕೊಳ್ಳಿ. ನಿಮ್ಮ ಒಂದು ಈ ಸ್ಕೋರಿಂಗ್ ಪ್ಯಾಕೇಜ್ ಇಷ್ಟ ಆಗಿದೆ, ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ, ನಾನು ನಿಮಗೆ ಆನ್ಸರ್ ಮಾಡ್ತೀನಿ. ಸೊ ಯಾರ್ಯಾರು ಪೂರ್ತಿ ವೀಡಿಯೋ ನೋಡಿದ್ದೀರಾ, thank you so much. ಇದೇ ಥರ ನಮ್ಮ ವೀಡಿಯೋನ ನೋಡ್ತಾಯಿರಿ. ಯಾರ್ಯಾರು ಇನ್ನೂ ಫಾಲೋ ಮಾಡ್ಕೊಂಡಿಲ್ಲ, ಫಾಲೋ ಮಾಡ್ಕೊಳ್ಳಿ.